ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳಕತ್ತೀನಿ. ಇವತ್ತು ಮ್ಯಾಗ ಶೂಟ್ ಮಾಡಾಕತ್ತಿ, ನ್ಯಾಚುರಲ್ ಲೈಟ್ ಒಳಗೆ ನಿಮಗೆಲ್ಲ ಕ್ಲಿಯರಾಗಿ ಕಾಣಿಸ್ಲಿ ಎಲ್ಲ ಅಂತೇಳಿ. ಯಾಕಂದ್ರೆ ಅದು ಒಳಗೆ ಒಂದು ಸ್ವಲ್ಪ ಬೆಳಕಿನ ಪ್ರಾಬ್ಲಮ್ಮು, ಕರೆಂಟ್ ಬೇರೆ ಇಲ್ಲ, ಅದಕ್ಕೆ ಮ್ಯಾಗ ಶೂಟ್ ಮಾಡತ್ತೀವಿ. ಇವತ್ತು ಒಂದ ಡಿಮ್ಯಾಂಡ್ ಎಲ್ಲರಿಗೂ ಕುರ್ತಿ ತೋರಿಸ್ರಿ ಅಂತೇಳಿ. ಅದಕ್ಕೆ ನೋಡ್ರಿ, ಇಷ್ಟ ಕುರ್ತೀಸ್ ಎಲ್ಲ ಮಾಲ್ ಬಂದೈತಿ. ನಿಮಗೆಲ್ಲ ಇದನ್ನ ತೋರಿಸ್ತೀನಿ ಅಂತ, ಯಾವ್ಯಾವ ಕ್ವಾಲಿಟಿ ಬಂದೈತಿ, ಎಷ್ಟು ರೇಟ್ ಅಂತೇಳೆಲ್ಲ ಹೇಳ್ತೀನಿ. ಭಾಳ ರೀಸನಬಲ್ ಐತಿ. ಇವತ್ತು ನಾನು ಒಂದು ವೇರ್ ಕೂಡ ಮಾಡಿ ತೋರಿಸ್ತೀನಿ, ಯಾಕಂದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗಲಿ ಅಂತೇಳಿ. ಇದು ಕಾಟನ್ ಆಗಿರುತ್ತೆ. ನಾ ಏನು ಇವತ್ತು ಹಾಕೊಂಡಿದ್ದೀನಿ ನೋಡಿ, ಇದು ಕಾಟನ್ ಆಗಿರುತ್ತೆ. ಈ ಥರ ಸ್ಲೀವ್ ಎಲ್ಲ ಬಂದಿರುತ್ತೆ. ಈ ಥರ ಕಾಟನ್ ಮೆಟೀರಿಯಲ್ ಆಗಿರುತ್ತೆ, ಸ್ಮೂತ್ ಪ್ಯಾಟರ್ನ್, ಎಲ್ಲಿ ಉಬ್ಬಲ್ಲ, ಅಂದರೆ ನೀಟಾಗಿ ಕುಂದಿರುತ್ತೆ. ಇನ್ನು ಫುಲ್ ಇಲ್ಲೆಲ್ಲ ಈ ಥರ ಒಂದು ಏನಿದು ಪತ್ರಿಗತಿ ಡಿಸೈನ್ ಎಲ್ಲ ಬಂದೈತಿ. ಇದು ಏನು ನಾನು ಏನು ಸ್ಟಿಚ್ ಮಾಡಿಸಿಲ್ಲ, ಸುಮ್ಮನೆ ಹಾಕೊಂಡಿರೋದು. ನನಗೂ ಕೂಡ ಕುರ್ತೀಸಿಲ್ಲ, ಒಂದು ಎರಡು ಪೀಸ್ ತೊಗೊಂಡ್ಬಿಟ್ರೆ ಆಯಿತು. ಇದನ್ನು ರೆಡ್ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ, ಹಾಗಾಗಿ ರೆಡ್ ಕಲರ ತೊಗೊಂಡೇನ. ಇನ್ನು ರೆಡ್ ಕಲರಲ್ಲಿ ಇನ್ನೂ ಎರಡು ಪೀಸ್ ಇದಾವೆ ಆಯಿತಾ. ನಾ ಏನು ವೇರ್ ಮಾಡಿದ್ದೀನಲ್ಲ ಇದೇ ಕಲರಲ್ಲಿ ರೇ ಟೂ ಪೀಸ್ ಇದಾವೆ. ಒಂದೊಂದು ಕಲರಲ್ಲಿ ಎರಡೆರಡು ಪೀಸು ಮೂರು ಮೂರು ಪೀಸ್ ಹಾಕ್ಸಿದ್ದೀನಿ. ಇಷ್ಟ ಆಗಿತ್ತಂದರೆ ಈ ಕಲರ್ ಕೂಡ ಐತಿ, ನಾನು ಹಾಕ್ಕೊಂಡಿದ್ದೀನಿ, ಇಲ್ಲ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಸಪ್ರೇಟ್ ಆಗೈತೆ. ಆದರೆ ಇದೇ ಕಲರಲ್ಲಿ ಮೂರು ಕಲರ್ ಇದಾವೆ ಇದ. ಸೊ ಇನ್ನು ಯಾವ್ದ್ಯಾವ್ದು ಅದಾವು, ಯಾವ್ದ್ಯಾವ್ದು ಎಷ್ಟು ಏನು ರೇಟ್ ಅಂತೆಲ್ಲ ಹೇಳ್ಕೊಂಡು ಹೋಗ್ತೀವಿ. ಜಾಸ್ತಿ ಜನ ಡಿಮ್ಯಾಂಡ್ ಮಾಡಾಕತ್ತಿದ್ದಂದ್ರೆ ಕುರ್ತೀಸ್. ಸೊ ಇನ್ನು ಸೈಡ್ ಇದು ಸೈಡ್ ಕಟ್ಟಿಂಗ್ ಆಗಿರ್ತೈತಾ. ಇನ್ನು ಇದಕ್ಕೆ ಒಂದು ವೈಟ್ ಬ್ಲೌಸ್, ಸಾರಿ ಬರೀ ಸೀರೆ ಬಗ್ಗೆ ಮಾತಾಡಿ ಮಾತಾಡಿ ಬರೀ ಸೀರೆದ ಹೋಗ್ಬಿಡ್ತೈತೆ. ಇನ್ನು ಇದಕ್ಕೆ ಕುರ್ತೀಸಿಗ ಒಂದು ವೈಟ್ ಲೆಗ್ಗಿನ್ಸ್ ಇದ್ರೆ ಸಾಕು ಫ್ರೆಂಡ್ಸ್. ಇದ್ರಲ್ಲಿ ನಾನು ಕಲರ್ಸ್ ಎಷ್ಟು ಅದಾವ ಅಂತ ತೋರಿಸ್ತೀನಿ. ಇನ್ನು ನಾಲ್ಕು ಕಲರ್ ಇದಾವೆ ಆಯ್ತಾ. ನಾಲ್ಕು ಕಲರಲ್ಲಿ ಒಂದು ಒಂದೇ ಕಲರ್ ಒಳಗೆ ಎರಡೆರಡು ಪೀಸ್ ಅದಾವು. ಇದ್ರೊಳಗೆ ಈ ಪ್ಯಾಟರ್ನ್ ಒಳಗೆ ಎಷ್ಟು ಕಲರ್ ಅದಂದ್ರೆ ನಾಲ್ಕು ಕಲರ್ ಅದಾವ ಆಯ್ತಾ. ನಾಲ್ಕು ಕಲರಲ್ಲಿ ಒಂದೊಂದು ಕಲರಲ್ಲಿ ನಾ ಎರಡೆರಡು ಪೀಸ್ ಮೂರು ಮೂರು ಪೀಸ್ ಅಂತೂ ಅದಾವು. ಸೊ ನೋಡಿ ತೋರಿಸ್ತೀನಿ ಅಂತ. ಲೆಂತ್ ನೋಡಾಕತ್ತಿರ್ಬೋದು, ಇಷ್ಟು ಬರುತ್ತೆ. ನಿಮ್ಗೆ ಬೇಕು ಅಂತಂದರೆ ಕಟ್ ಮಾಡಿಸ್ಬೋದು. ಇದು ಬಂದು ಎಕ್ಸೆಲ್ ಸೈಜ್ ಆಗಿರುತ್ತೆ. ಇದು ಇದರಲ್ಲಿ ಕಲರ್ ತೋರಿಸ್ಬಿಡ್ತೀನಿ ಫಸ್ಟ್. ಇನ್ನು ಅಂಬ್ರೆಲಾ ಬಂತು, ಅಂಬ್ರೆಲಾ ಆಯಿತು, ಅಂಬ್ರೆಲಾ ಕಟ್ ಆಯಿತು, ಅವೆಲ್ಲ ಅದಾವು. ಇದು ಬೆಳಗ್ಗೆ ನಾನು ಒಂದು ರೀಲ್ ಮಾಡಿದ್ದೆ ಫ್ರೆಂಡ್ಸ್ ಇನ್ನು ಇನ್ಸ್ಟಾಗ್ರಾಮಲ್ಲಿ. ಅಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿಬಿಟ್ಟೆ ಇದನ್ನು ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಇದರಲ್ಲಿ ಆಲ್ರೆಡಿ ನಾನು ಬಂದ ತಕ್ಷಣ ಒಂದು ಕಲರ್ ತೊಗೊಂಡಿದ್ದೆ ನಾನು. ಒಂದು ರೀಲ್ ಬೇಕಾದ್ರೆ ಹೋಗ್ತೈತೆ ನೋಡಿರಿ, ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ, Suvarna Halli life ಇನ್ಸ್ಟಾಗ್ರಾಮಲ್ಲಿ. ಅದನ್ನು ರೀಲ್ಸ್ ಮಾಡಿದ ತಕ್ಷಣ ಒಂದು ನಾಲ್ಕು ಪೀಸ್ ಇದರಲ್ಲೇ ಬುಕ್ ಮಾಡ್ಕೊಂಡಿದ್ರು. ಇದರಲ್ಲಿ ನಾಲ್ಕು ಕಲರ್ ಯಾವುದು ಅಂತಂದ್ರೆ, ಸೊ ಇವೆಲ್ಲ ನಾಲ್ಕು ಪೀಸ್ ಇತ್ತು ಆಯಿತಾ. ನಾಲ್ಕು ಪೀಸಲ್ಲಿ ಅವ್ರು ಬುಕ್ಕಿಂಗೇ ಮಾಡ್ಕೊಂಡ್ಬಿಟ್ರು. ಇನ್ನು ಇವಾಗ ಹೋಗ್ಯಾವ ಫ್ರೆಂಡ್ಸ್, ಇವ್ನು ಬಿಟ್ಟು ಬಿಟ್ಟು ಬೇರೆ ತೋರಿಸ್ತೀನಿ. ಇದರಲ್ಲಿ ಒಳ್ಳೆ ಒಳ್ಳೆ ಕಲರ್ ಇದೆ ಫ್ರೆಂಡ್ಸ್. ಇವೆಲ್ಲ ಬುಕ್ಕಿಂಗ್ ಆಗಿರುವಂಥದ್ದು, ರೀಲ್ಸ್ ನೋಡಿ ಬುಕ್ ಮಾಡ್ಕೊಂಡಿದ್ರು ಅವರು. ಇನ್ನು ಈ ಪ್ಯಾಟರ್ನಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು.
ಇನ್ನು ಆಫ್ಲೈನಲ್ಲಿ ಇದನ್ನು ಓಪನ್ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಓಪನ್ ಮಾಡಿದ್ದೆ ತೋರಿಸ್ಬಿಡ್ತೀನಿ. ಆಫ್ಲೈನಲ್ಲಿ ನೋಡೋಕೆ ಬಂದಿದ್ರಲ್ಲ, ಹಂಗಾಗಿ ಓಪನ್ ಮಾಡಿದ್ದೆ ನಾನು. ನಾ ಈಗೇನು ಹಾಕ್ಕೊಂಡು ನೋಡ್ರಿ ಫ್ರೆಂಡ್ಸ್, ಅದ ಸೇಮ್ ಆಯ್ತಾ, ಸೇಮ್ ಕಲರ್, ಅಂದರೆ ಸೇಮ್ ಕಲರ್ ಅಲ್ಲ, ಸೇಮ್ ಪ್ಯಾಟರ್ನ್, ಕಲರ್ ಚೇಂಜ್ ಇರುವಂಥದ್ದು. ಸ್ವಲ್ಪ ಒಂದು ಸ್ವಲ್ಪ ಡಿಸ್ಟರ್ಬಿಂಗ್ ಐತೆ, ಹಂಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಆಯ್ತಾ. ಇನ್ನು ಇದು ಬ್ಲೂ ಕಲರ್, ಸೇಮ್ ಡಿಸೈನಲ್ಲಿ ಬ್ಲೂ ಕಲರ್, ಕಲರ್ ಮಾತ್ರ ಚೇಂಜ್. ಇನ್ನು ಇದು ಬಂದು ಬ್ಲ್ಯಾಕ್, ಈ ಥರ ಕ್ಯಾಟ್ಲಾಗ್ ಬರುತ್ತೆ. ಝೂಮಲ್ಲಿ ತೋರಿಸ್, ಝೂಮಲ್ಲಿ ಈ ಥರ ಕ್ಯಾಟ್ಲಾಗ್ ಬರುತ್ತೆ ಫ್ರೆಂಡ್ಸ್. ವೈಟ್ ಇವಕ್ಕೆಲ್ಲಕ್ಕೂ ಕೂಡ ಸ ಒಂದೇ ಒಂದೇ ಪ್ಯಾಂಟ್, ಒಂದೇ ಲೆಗ್ಗಿನ್ಸ್ ಇದ್ದರೆ, ಒಂದು ಆ್ಯಂಕಲ್ ಲೆಗ್ಗಿನ್ಸ್ ಇದ್ದರೆ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ವೈಟ್ ಒಂದಿದ್ರೆ, ವೈಟ್ ವೇಲ್ ಒಂದಿದ್ರೆ ಆಗೋಯ್ತು. ಇವು ನಾಲ್ಕು ಪೀಸಿಗೆ ಕೂಡ ಮ್ಯಾಚ್ ಮಾಡ್ಕೊಂಡು ರೆಡ್ ಒಂದು ರೆಡ್ ಕಲರ್, ಒಂದು ಗ್ರೀನ್ ಕಲರ್, ಗ್ರೀನ್ ಕಲರ್, ಒಂದು ಬ್ಲೂ ಕಲರ್ ಮತ್ತು ಒಂದು ಬ್ಲ್ಯಾಕ್ ಕಲರ್. ಇವು ನಾಲ್ಕು ಪೀಸ್ ಕೂಡ ನಾ ಏನು ವೇರ್ ಮಾಡಿದ್ದೀನಲ್ಲ ಅದರಲ್ಲಿ ಇರುವಂಥದ್ದು. ಗ್ರೀನ್ ಕಲರ್ ಆಯಿತಾ. ಇದು ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಇರೋದು, ಆದರೆ ಇದು ಬೇರೆ ಡಿಸೈನ್. ಇಲ್ಲಿ ನೋಡಾತಿರ್ಬೋದು ನೆಕ್ಕಿಗೆಲ್ಲ ಯಾವ ರೀತಿ ಡಿಸೈನ್ ಬರುತ್ತೆ ಅಂತ ಹೇಳಿ ಇದನ್ನೊಂದು ಓಪನ್ ಮಾಡಿ ತೋರಿಸ್ತಾ ಬಿಡ್ತೀನಿ ನಿಮಗೂ ಒಂದು, ಯಾಕಂದ್ರೆ ಒಂದು ಐಡಿಯಾ ಸಿಕ್ಬಿಡುತ್ತೆ ಆಯಿತಾ. ಪ್ಯಾಟರ್ನ್ ಮಾತ್ರ ಹಗದಿ ಟಾಪ್ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ಸಖತ್ತಾಗಿರೋ ಕ್ವಾಲಿಟಿ ಇರುತ್ತೆ ಫ್ರೆಂಡ್ಸ್ ಇದೆಲ್ಲ. ಈ ಕಡೆ ಕಟ್ಟಿ ಕೂಡ ಒಂದು ಈ ಥರ ಡಿಸೈನ್ ಬರ್ತದೆ. ಝೂಮಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ನೋಡ್ಬೋದು. ಸೈಡ್ ಕಟ್ಟಿಂಗ್ ಕಟ್ಟಲ್ಲಿ ಕೂಡ ಡಿಸೈನ್ ಇರುತ್ತೆ. ಇನ್ನು ಈ ಥರ ನೆಕ್ಕಿಗೆಲ್ಲ ಡಿಸೈನ್ ಬರುತ್ತೆ. ಆಲ್ ರೌಂಡ್ ಈ ರೀತಿ ಬುಟ್ಟಗಳೆಲ್ಲ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಆಲ್ ರೌಂಡ್ ಬುಟ್ಟ ಇರುತ್ತೆ, ಸರಿನಾ? ಇದರಲ್ಲಿ ಒಂದು ಗ್ರೀನ್ ಕಲರ್ ಮತ್ತೊಂದು ಏನು ಹೇಳ್ಬೋದು, ಒಂದು ಸಿಮೆಂಟ್ ಕಲರ್ ಅಂತ ಹೇಳ್ತೀವಲ್ಲ, ಸಿಮೆಂಟ್ ಕಲರ್. ಜಾ ಇದರಲ್ಲಿ ಮೂರು ಕಲರ್ ಅವೈಲಬಲ್ ಇದೆ ನೋಡಿ. ಒಂದು ಗ್ರೀನ್ ಕಲರ್, ಒಂದು ಸಿಮೆಂಟ್ ಕಲರ್, ಇನ್ನೊಂದು ಇದು ಕಾಫಿ ಬ್ರೌನ್ ಕಲರ್ ಫ್ರೆಂಡ್ಸ್ ಇದು, ಸರಿನಾ? ಇಲ್ಲೇನು ಓಪನ್ ಮಾಡಿ ತೋರಿಸಿದ್ನಲ್ಲ, ಸೇಮ್ ಡಿಸೈನಲ್ಲಿ ಸೇಮ್ ಪ್ಯಾಟರ್ನಲ್ಲಿ ಮೂರು ಪೀಸ್ ಅವೈಲಬಲ್ ಇದೆ. ಇದರ ರೇಟ್ ಕೂಡ ನಿಮ್ಗೆ ಹೇಳ್ಬಿಡ್ತೀನಿ ಆಯಿತಾ. ಈಗೇನು ಇದನ್ನು ತೋರಿಸಿದ್ನಲ್ಲ, ತೌಸಂಡ್ ರುಪೀಸಿಗೆ ಟೂ ಪೀಸ್ ಆಗಿರುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾ ಇವು ಈಗೇನು ವೇರ್ ಮಾಡ್ಕೊಂಡಿದ್ದೀನಲ್ಲ, ಇವು ಕೂಡ ಇನ್ನು ತೌಸಂಡ್ ಟೂ ಹಂಡ್ರೆಡಿಗೆ ನಾಲ್ಕು ಪೀಸ್ ಆಗಿರುತ್ತೆ ಫ್ರೆಂಡ್ಸ್. ಕ್ವಾಲಿಟಿ ಮೇಲೆ ಎಲ್ಲವೂ ಕೂಡ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರ್ತವೆ. ಈಗೇನು ನಾವು ವೇರ್ ಮಾಡ್ಕೊಂಡಿದ್ದ ಕಲರ್ಸ್ ಏನು ತೋರಿಸ್ ತೋರಿಸ್ತೀನಲ್ಲ, ನೀವು ನೋಡಿರಲ್ಲ, ಅವು ಕೂಡ ಇನ್ನು ತೌಸಂಡ್ ಟೂ ಹಂಡ್ರೆಡಿಗೆ ನಾಲ್ಕು ಪೀಸ್ ಆಗಿರುತ್ತವು. ಇನ್ನು ನಾನು ಇದು ಈ ಡಿಸೈನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇನ್ನು ಇದರಲ್ಲಿ ಹೆವಿ ಕ್ವಾಲಿಟಿ ಇದು ಇದು ತೌಸಂಡ್ ರುಪೀಸಿಗೆ ಟೂ ಪೀಸ್ ಆಗಿರುತ್ತೆ.
ಇದು ನೋಡ್ರಿ, ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದು ಡಬಲ್ ಎಕ್ಸೆಲ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಇದ್ರಾಗೆಲ್ಲ ಮಿರರ್ ವರ್ಕ್ ಐತಿ ಮಾತ್ರ. ಕ್ವಾಲಿಟಿ ಮಾತ್ರ ಸಖತ್ತಾಗೈತಿ. ಜಾರ್ಜೆಟ್ ಬಟ್ಟೆ ಆಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ರೆಡ್ ಕಲರಲ್ಲಿ ಬರುತ್ತೆ. ಇದರಲ್ಲಿ ಒಂದು ಬ್ಲ್ಯಾಕ್ ಕಲರ್, ರೆಡ್ ಕಲರ್ ಇದೇ ಪೀಸ್ ಇರೋದು, ಸರಿನಾ? ಸ್ಲೀವಿಗೆ ಕೂಡ ಈ ಥರ ಡಿಸೈನ್ ಬರುತ್ತೆ. ಫುಲ್ ಆಲ್ ರೌಂಡ್ ಈ ರೀತಿ ಡಿಸೈನಲ್ಲಿ ಇರುತ್ತೆ, ಮಿರರ್ ವರ್ಕ್ ಇರುತ್ತೆ. ಇದರಲ್ಲಿ ರೆಡ್ ಕಲರ್ ಒಂದು, ಬ್ಲ್ಯಾಕ್ ಕಲರ್, ಆಯಿತಾ? ಇದು ತೌಸಂಡ್ ರುಪೀಸಿಗೆ ಟೂ ಪೀಸ್ ಆಗಿರುತ್ತೆ. ತೌಸಂಡ್ ರುಪೀಸಿಗೆ ಟೂ ಪೀಸ್. ಇದು ನೋಡ್ರಿ, ಇದು ಅಂಬ್ರೆಲಾ ಟಾಪ್ ಆಗುತ್ತೆ. ಅಂಬ್ರೆಲಾ ಟಾಪ್ ಇದು, ಕಟ್ ಟಾಪ್ ಅಲ್ಲ, ಅಂಬ್ರೆಲಾ ಟಾಪ್ ತೋರ್ಸಾತೀನಿ. ಇದು ಕೂಡ ಕಾಟನದಾಗುತ್ತೆ, ಡಬಲ್ ಎಕ್ಸೆಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡತ್ತಿರ್ಬೋದು, ಡಬಲ್ ಎಕ್ಸೆಲ್ ಆಗುತ್ತೆ. ಇದು ಕೂಡ ಮೂರ್ ಪೀಸಿಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಈ ರೀತಿ ಬರುತ್ತೆ ಫುಲ್ಲು. ಬೇಕಾದಂಗ ದಪ್ಪ ದಪ್ಪಾಗಿರೋರು ಹಾಕೋಬಹುದು. ಇದ್ರಲ್ಲಿ ಸೇಮ್ ಕಲರ್ ಎರಡೆರಡು ಪೀಸ್ ಅದಾವು. ಈಗ ನಾವು ಓಪನ್ ಮಾಡಿ ತೋರಿಸಿದ್ನಲ್ಲ, ಸೇಮ್ ಕಲರ್ ಆಯ್ತಾ? ಸೇಮ್ ಕಲರ್ ಇದೊಂದು ಕಲರ್ ಬರುತ್ತೆ. ಇದು ನಾ ತೋರಿಸಿದ್ದು ಡಬಲ್ ಎಕ್ಸೆಲ್, ಇದು ನಾ ತೋರ್ಸಾಕತ್ತಿದ್ದ ಎಲ್, ಆಯ್ತಾ? X L, double X L, L size ಇರೋದು ಇದ್ರೊಳಗೆ. ನಾ ಈಗೇನು ತೋರ್ಸಾತೀನಲ್ಲ, ಇದು ಡಬಲ್ ಎಕ್ಸೆಲ್, ಇದು ಎಲ್, ಇದು ಎಕ್ಸೆಲ್, ಆಯ್ತಾ? ನೋಡ್ರಿ, ಇದು ಒಂದು ಪ್ಯಾಟರ್ನ್. ಇದು ಕೂಡ ಕಾಟನ್ ಆಗಿರುತ್ತೆ. ಈ ತರ ಬರುತ್ತೆ ಇದ್ರಲ್ಲಿ ಡಿಸೈನ್. ಇದು ಕೂಡ ಕಾಟನ್ ಮೆಟೀರಿಯಲ್ ಆಗಿರುತ್ತೆ ಫ್ರೆಂಡ್ಸ್. ಇದು ಈ ರೀತಿ ಒಂಥರ ಡಿಸೈನ್. ಇದಕ್ಕೆ ಏನ ಕಟ್ ಡಿಸೈನ್ ಅಂತಾನು ಹೇಳಕ್ಕಾಗಲ್ಲ, ಇದು ಒಂಥರ ಡಿಸೈನ್ ಐತಿ. ಇನ್ನು ತೋರಿಸ್ಬಿಡ್ತೀನಿ, ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಬಿಡ್ತೈತಿ. ಸೊ ನೋಡ್ರಿ, ಈ ರೀತಿ ಆಗಿರುತ್ತೆ. ಇದು ಅಂಬ್ರೆಲಾ ಆಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಹಿಂದೆ ಅಡ್ಜಸ್ಟಬಲ್ ಅಂತೇಳಿ ಒಂದು ಸ್ವಲ್ಪ ಕಸಿ ಬೇರೆ ಇರುತ್ತೆ, ಅಡ್ಜಸ್ಟಬಲ್ ಮಾಡ್ಕೋಬೋದು ಇದನ್ನು. ಈ ರೀತಿ ಕಲರ್, ಈ ಕಲರಲ್ಲಿ, ಈ ಪ್ಯಾಟರ್ನಲ್ಲಿ ಇನ್ನು ಎಷ್ಟು ಅದಾವ ಅಂತ ತೋರಿಸ್ತೀನಿ ಅಂತ. ಕಲರಲ್ಲಿ ಸ್ಲೀವ್ ಈ ರೀತಿ ಬರುತ್ತೆ ಡಿಸೈನಲ್ಲಿ. ಇನ್ನೂ ಒಳ್ಳೆ ಕ್ವಾಲಿಟಿ ಫ್ರೆಂಡ್ಸ್. ಇದನ್ನು ನಾನು ಆಲ್ರೆಡಿ ಒಂದು ತೊಗೊಂಡಿದ್ದೀನಿ, ಆಯಿತಾ? ಇದನ್ನು ಕೂಡ ತೊಗೊಂಡಿದ್ದೀನಿ. ಇನ್ನು ಸ್ಟಿಚ್ ಮಾಡಿಸ್ಬೇಕು. ಸ್ಟಿಚ್ ಮಾಡಿಸಿ ಯಾವಾಗಲಾದ್ರೂ ಹಾಕೊಂಡಾಗ ತೋರಿಸ್ತೀನಿ ಅಂತ. ಇದು ಫ್ರೀ ಸೈಜ್ ಆಗುತ್ತೆ. ಇನ್ನು ಅಡ್ಜ ಅಷ್ಟು ಅಡ್ಜಸ್ಟಬಲ್ ಅಂತ ಹೇಳಿದ್ನಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ವಿತ್ ಈ ರೀತಿ ಇರುತ್ತಲ್ವ, ಹಿಂಗೆ ರೀತಿ ಕಸಿ ಕಟ್ಕೊಂಡ್ರೆ ಅಡ್ಜಸ್ಟಬಲ್ ಆಗುತ್ತೆ. ಇದ್ರಲ್ಲಿ ಕಲರ್ಸ್ ತೋರಿಸ್ಬಿಡ್ತೀನಿ ಅಂತ. ಇನ್ನು ಈ ಕಲರ್ ಒಂದು ಐತೆ. ಈಗೇನು ತೋರಿಸಿದ್ನಲ್ಲ, ಅದ್ರೊಳಗೆ ಈ ಕಲರ್ ಒಂದು. ಸೊ ಈ ಕಲರ್ ಒಂದು ತೌಸಂಡ್ ರುಪೀಸಿಗೆ ಮೂರು ಕುರ್ತೀಸ್ ಆಗಿರ್ತವೆ, ಆಯ್ತಾ? ತೌಸಂಡ್ ರುಪೀಸ್, ಇನ್ನೊಂದು ಸತಿ ಕೇಳಿಸ್ಕರಿ, ತೌಸಂಡ್ ರುಪೀಸಿಗೆ ಮೂರು ಕುರ್ತೀಸ್ ಆಗಿರ್ತವೆ, ಸರಿನಾ? ಒಳ್ಳೆ ಕ್ವಾಲಿಟಿ ಆಗಿರ್ತವೆ. ಇನ್ನು ಅಂಬ್ರೆಲಾ ಕಟ್ ಟಾಪಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಅಂಬ್ರೆಲಾ ಕಟ್ ಟಾಪಲ್ಲಿ ತೋರಿಸ್ತೀನಿ. ಇವು ಬ್ರ್ಯಾಂಡೆಡ್ ಆಗಿರ್ತವೆ ಫ್ರೆಂಡ್ಸ್. ಸ್ವಲ್ಪ ಇದ್ರದ್ದು ಕಾಸ್ಟ್ಲಿ ಆಗಿರುತ್ತೆ ಇದು ಸ್ವಲ್ಪ. ಕಲರ್ ನೋಡತ್ತಿರ್ಬೋದು, ಅಗದಿ ಸಖತ್ತಾಗಿರುವಂಥ ಕಲರ್ ಫ್ರೆಂಡ್ಸ್ ಇದೆಲ್ಲ.
ಡಬಲ್ ಎಕ್ಸೆಲ್ ಫ್ರೆಂಡ್ಸ್ ಇದು. ನಮ್ಮ ಸೈಜಿಂದೆಲ್ಲ ಡಬಲ್ ಎಕ್ಸೆಲ್ ಬರುತ್ತೆ ಇದು. ಇನ್ನು ಸೈಡಿಗೆ ಈ ಥರ ಕಟ್ ಬರುತ್ತೆ. ಕಟ್ಟಲ್ಲಿ ಕೂಡ ಇನ್ನು ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಇನ್ನು ಕ್ವಾಲಿಟಿ ಮಾತ್ರ ಏಕ್ದಮ್ ಕ್ವಾಲಿಟಿ ಆಗಿರುತ್ತೆ. ಕಲರ್ ನೋಡಾತಿರ್ಬೋದು, ಎಷ್ಟು ಕಲರ್ ಚೆನ್ನಾಗೈತಿ ಅಂತೇಳಿ. ಲೈಟ್ ಕಲರ್ ಆಗಿರುತ್ತೆ ಅವೆಲ್ಲ ಕೂಡ. ಈ ಕಲರ್ ಒಂದಕ್ಕೊಂದು ಕಲರ್ ಕೂಡ ಸಖತ್ತಾಗೈತಿ. ತೌಸಂಡ್ ರುಪೀಸ್ ಟೂ ಪೀಸ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಈಗ ಏನಿಲ್ಲ ನೋಡಾತಿರಲ್ಲ, ಸೇಮ್ ಇದರಲ್ಲಿ ಒಂದು ವೈಟ್ ಲಗ್ಗಿನ್ಸ್ ಇದ್ರೆ ಸಾಕು ಫ್ರೆಂಡ್ಸ್, ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೊಂಡ್ಬಿಡ್ಬೋದು. ಇದರಲ್ಲಿ ಇದೊಂದು ಕಲರ್. ಬೇಕಾದ್ರೆ ಝೂಮ್ ಅಲ್ಲಿ ನೋಡ್ರಿ, ಕಲರ್ ಗೊತ್ತಾಗ್ಲಿಲ್ಲ ಅಂತಂದ್ರೆ. ಸೊ ನೋಡ್ರಿ, ಫೋಟೋಸ್ ಎಲ್ಲ ಕೇಳಕ್ ಹೋಗ್ಬೇಡ್ರಿ, ಫೋಟೋಸ್ ಎಲ್ಲ ಇರಂಗಿಲ್ಲ ಇದ್ರದ್ದೆಲ್ಲ. ಓಪನ್ ಮಾಡಿ ಎಲ್ಲ ಫುಲ್ ಕ್ಲಾರಿಟಿನ ನಿಮಗ ಇದ್ರಲ್ಲೇ ವಿಡಿಯೋದಲ್ಲೇ ಕೊಟ್ಬಿಟ್ಟಿರ್ತೀನಿ, ಆಯ್ತಾ? ಸೊ ನೋಡಾಕತ್ತಿರ್ಬೋದು, ಇದೊಂದು ಕಲರ್, ಇನ್ನು ಇದೊಂದು ಕಲರ್, ಇನ್ನು ಇದೊಂದು ಕಲರ್. ಕಲರ್ ಮಾತ್ರ ಕಾಂಬಿನೇಷನ್ ಸಖತ್ತಾಗಿ ಕಲರ್ ಅದಾವು. ಮಿಸ್ ಮಾಡ್ಕೊಂಡೆ ಸೊ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಬುಕಿಂಗ್ ನಂಬರ್ ಮ್ಯಾಲ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ, ಬುಕಿಂಗ್ ಮಾಡ್ಕೊಳ್ಳಿ. ಈ ಕಲರಲ್ಲಿ ನಾಲ್ಕು ಕಲರ್, ಅಂದ್ರೆ ಈ ಪೀಸಲ್ಲಿ ನಾಲ್ಕು ಕಲರ್ ಅದಾವು. ಟೂ ಪೀಸಿಗೆ ತೌಸಂಡ್ ರುಪೀಸ್ ಆಗಿರುತ್ತೆ. ಕ್ಲಿಯರ್ ಅಂತ ಅನ್ಕೋತೀನಿ. ಈ ಕಲರ್ ಮಾತ್ರ ಸಖತ್ತಾಗೈತೆ, ಬಟ್ ನನ್ನ ಸೈಜಿಗಿಲ್ಲ. ನನ್ನ ಸೈಜಿಗೆ ಇತ್ತಂದ್ರೆ ನಾನು ತೊಗೊಂಡ್ಬಿಡ್ತಿದ್ದೆ. ಇವು ಎಲ್ಲ ಡಬಲ್ ಎಕ್ಸೆಲ್, ಎಲ್ಲ ಸೈಜ್ ಕೂಡ ಡಬಲ್ ಎಕ್ಸೆಲ್ ಆಗಿರುತ್ತೆ. ಇದನ್ನಂತೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಅಷ್ಟು ಒಳ್ಳೆ ಕ್ವಾಲಿಟಿ ಬಟ್ಟೆ ಆಗಿರುತ್ತೆ ಇದು. ಫುಲ್ ಡಬಲ್ ಎಕ್ಸೆಲ್ ಆಗಿರುತ್ತೆ. ಡಬಲ್ ಎಕ್ಸೆಲ್ ಅವ್ರಿಗೆ ಸಖತ್ತಾಗಿರುತ್ತೆ ಇದು. ನೋಡ್ರಿ, ಈ ರೀತಿ ಬರುತ್ತೆ ಇದು ಫುಲ್. ಈ ತರ ಡಿಸೈನ್ ಐತಿ ಫ್ರೆಂಡ್ಸ್. ಇಲ್ಲಿ ಬಾಯ್ ಅದು ಈ ತರ ಡಿಸೈನ್ ಬರುತ್ತೆ. ಇದು ಪ್ರಿಂಟ್ ವರ್ಕ್ ಆಗಿರುತ್ತೆ, ಪ್ರಿಂಟ್ ಹೋಗಲ್ಲ ಆಯ್ತಾ, ನಾನ್ ಗ್ಯಾರಂಟಿ. ಪ್ರಿಂಟಿಗೆ ಏನು ಪ್ರಿಂಟ್ ಏನು ವರ್ಕ್ ಹೋಗಂಗಿಲ್ಲ. ಸೊ ಈ ರೀತಿಯಾಗಿರುತ್ತೆ, ಲೈನಿಂಗ್ ಇರುತ್ತೆ ಫುಲ್. ಈ ತರ ಇದು ನೆಕ್ಕಿಗೆ ಈ ತರ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಸೊ ನೋಡ್ರಿ, ನೆಕ್ಕಿಗೆ ಈ ರೀತಿ ಡಿಸೈನ್ ಬರುತ್ತೆ. ಇನ್ನು ಸ್ಲೀವಿಗೆ ಬಂದ ಸೊ ಈ ತರ ಬಟರ್ಫ್ಲೈ ತರ design. Double X L, full double X L ಆಗಿರುತ್ತೆ ಆರಾಮ್ಸೆ. ಇನ್ನು ಅಂಬ್ರೆಲಾ ಇರ ಫುಲ್ ಅಂಬ್ರೆಲಾ ಆಗಿರ್ಬೋದು. ಇದ್ರ ಜೊತೆ ಪ್ಯಾಂಟ ಬೇಡ ಫ್ರೆಂಡ್ಸ್, ಅಂಬ್ರೆಲಾ ಥರ ಹಾಕೋಬೋದು. ಇನ್ನು ಇದ್ರಲ್ಲಿ ಸಿಂಗಲ್ ಪೀಸ್ ಅಷ್ಟೇ ಇರೋದು ಫ್ರೆಂಡ್ಸ್ ಇದು, ಯಾಕಂದ್ರೆ ಇಲ್ಲೇ ಹಾಫ್ ಲೈನಲ್ಲೇ ಹೋಗ್ಬಿಟ್ಟಿದ್ದು. ಕ್ವಾಲಿಟಿ ಮಾತ್ರ ಏಕ್ದಮ್ ಐತಿ. ನಮಗೆ ಬ್ಯಾಸರ ಹಾಕೈತೆ, ನಾವು ಇದನ್ನ ಉಟ್ಟುಟ್ಟು ಬ್ಯಾಸರಾಗಿ ನಾವೇ ಬಿಸಾಕ್ಬೇಕು ಅಷ್ಟೇ, ಅಷ್ಟು ಒಳ್ಳೆ ಕ್ವಾಲಿಟಿ ಐತಿ ಇದು. ಸೊ ಇನ್ನು ಈ ಟಾಪ್ ಒಳಗೆ ಇಷ್ಟು ಕಲೆಕ್ಷನ್ ಇದು ಫ್ರೆಂಡ್ಸ್. ಇನ್ನು ಫ್ಯಾನ್ಸಿ ಸ್ಯಾರಿ ಬಂದು ಅದ್ರ ತೋರಿಸ್ತೀನಿ ಅಂತ. ನೀವು ಇವೆಲ್ಲ ಫ್ಯಾನ್ಸಿ ಸ್ಯಾರಿ ಬರ್ತವೆ ಫ್ರೆಂಡ್ಸ್ ಇವೆಲ್ಲ. ಈಗ ಆಲ್ರೆಡಿ ಒಂದ್ಸತಿ ವಿಡಿಯೋ ಮಾಡಿದ್ದೆ, ಬಟ್ ಅವೆಲ್ಲ ಕಲರ್ ಎಲ್ಲ ಹೋಗ್ಬಿಟ್ಟವು. ಇನ್ನು ಮತ್ತೆ ಇದರಲ್ಲಿ ಒಂದು ತ್ರೀ ಸೆಟ್ ಬಂದವು. ಯಾರ್ಯಾರಿಗೆಲ್ಲ ಬೇಕು ಸೇಮ್ ಕಲರ್ ಆಗಿರ್ತವೆ, ಅಂದರೆ ನಾಲ್ಕು ನಾಲ್ಕು ಪೀಸ್ ಅದಾವೆ ಒಂದರಲ್ಲಿ. ಯಾರ್ಯಾರಿಗೆ ಬೇಕೋ ಅವರು ಬುಕ್ಕಿಂಗ್ ಮಾಡ್ಕೋಬೋದು. ಇದು ಬೆಲ್ಟ್ ಬರುತ್ತೆ. ಇನ್ನು ಡಿಸೈನಲ್ಲಿ ಬ್ಲೌಸ್ ಬರುತ್ತೆ ಆಯಿತಾ. ಈ ಥರ ಸ್ಲೀವಿಗೆಲ್ಲ ಡಿಸೈನ್ ಬರುತ್ತೆ. ಇನ್ನು ಫುಲ್ ಪ್ಲೇನಲ್ಲಿ ಸೀರೆ ಬರುತ್ತೆ ಇದು. ವಿತ್ ಗೊಂಡ ಬಂದಿರುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಬೆಣ್ಣೆ ಥರ ಸಾಫ್ಟ್ ಐತೆ ಫ್ರೆಂಡ್ಸ್. ಮುಟ್ಟಿ ಉಟ್ಕೊಂಡ್ರೆ ಫೀಲ್ ಇರುತ್ತೆ, ಬಟ್ ಇದು ಲೈಟ್ ವೆಯ್ಟ್ ಆಗಿರುತ್ತೆ, ಒಳ್ಳೆ ಕ್ವಾಲಿಟಿ ಬಟ್ಟೆ. ಇನ್ನು ತೌಸಂಡ್ ರುಪೀಸಿಗೆ ಟೂ ಪೀಸ್ ಆಗಿರುತ್ತೆ. ಎಲ್ಲದ್ರ ಜೊತೆ ಕೂಡ ಬೆಲ್ಟು ಮತ್ತು ಈ ಥರ ಬ್ಲೌಸ್ ಬಂದಿರುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ. ನಾಲ್ಕು ಕಲರಲ್ಲಿ ಇರೋದು ಆಯಿತಾ. ಒಂದೊಂದು ಕಲರಲ್ಲಿ ಒಂದು ಮೂರು ಪೀಸ್ ನಾಲ್ಕು ಪೀಸ್ ಅವೈಲಬಲ್ ಅದಾವೆ. ಸೊ ಈ ರೀತಿ ಡಿಸೈನ್ ಬರುತ್ತೆ, ವಿತ್ ಇನ್ನು ಬೆಲ್ಟ್ ಬರುತ್ತೆ. ಈ ಥರ ವರ್ಕ್ ಬ್ಲೌಸ್ ಬಂದಿರುತ್ತೆ. ಫುಲ್ ಪ್ಲೇನಲ್ಲಿ ಸೀರೆ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ಒಂದು ನೋಡಿರಿ. ಇದೊಂದು ಕಲರ್, ನಾಲ್ಕು ಕಲರ್ ಇದಾವೆ ಆಯ್ತಾ. ಈ ರೀತಿ ಫುಲ್ ಪ್ಲೇನಲ್ಲಿ ಬರುತ್ತೆ, ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನು ಈ ಥರ ಸರಗ್ ಬರುತ್ತೆ. ಇನ್ನು ಬ್ಲೌಸ್ ಕೂಡ ಸಪ್ರೇಟಾಗಿ ಬ್ಲೌಸ್ ತೋರಿಸ್ತೀನಲ್ಲ ನಿಮಗೆ, ಬ್ಲೌಸ್ ಸಪ್ರೇಟಾಗೆ ಬರುತ್ತೆ. ಲೈಟ್ ವೆಯ್ಟ್ ಆಗಿರುತ್ತೆ, ಸಖತ್ ಫ್ಯಾನ್ಸಿಯಲ್ಲಿ ಫ್ರೆಂಡ್ಸ್. ಇದು ಫ್ಯಾನ್ಸಿಯಲ್ಲಿ ಸಖತ್ ಸ್ಮೂತ್ ಆಗಿರುತ್ತೆ, ತೊಗೋಬೋದು, ವರ್ತ್ ಐತೆ. ತೌಸಂಡ್ ರುಪೀಸಿಗೆ ಟೂ ಪೀಸ್ ಆಗಿರುತ್ತೆ, ಒಂದು ಪೀಸಿಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ, ಸರಿನಾ? ನೀವು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀರಿ ಅಂತಂದರೆ ಕೂಡ ವರ್ತ್ ಐತಿ, don't worry. Quality ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ. ನೀವು ಸಖತ್ತಾಗಿರೋ ಸ್ಮೂತ್ ಆಗಿರೋ ಪ್ಯಾಟರ್ನ್ ಐತಿ ಮಾತ್ರ. ಇದನ್ನ ಮಾತ್ರ ಏನು ಮಿಸ್ ಮಾಡ್ಕೊತೀರೋ ಬಿಡ್ತೀರೋ ಗೊತ್ತಿಲ್ಲ, ಈ ಸಾರಿ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಷ್ಟು ಒಳ್ಳೆ ಕ್ವಾಲಿಟಿ ಆಗಿರುವಂಥ ಸೀರೆ ಇದೆ. ಸಖತ್ ಸ್ಮೂತ್ ಪ್ಯಾಟರ್ನ್ ಬರುತ್ತೆ. ಇಷ್ಟೇ ಇಷ್ಟು ಒಂದು ಬಾರ್ಡ್ರು ಬರುತ್ತೆ ಆಯಿತಾ, ಎರಡು ಇಂಚ್ ಬಾರ್ಡ್ರು ಬರುತ್ತೆ. ಸಖತ್ತಾಗಿ ಸ್ಮೂತ್ ಐತೆ. ಸೊ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಆಯಿತಾ. ಸೊ ಈ ರೀತಿ ಸೆರಗು ಬರುತ್ತೆ ಫುಲ್ಲು. ಈ ರೀತಿ ಫ್ಯಾನ್ಸಿಯಲ್ಲಿ ಸೆರಗು ಬರುತ್ತೆ, ರಿಚ್ಚಲ್ಲಿ ಬರುತ್ತೆ ಸೆರಗು. ಈ ರೀತಿ ಸೆರಗು ಬರುತ್ತೆ. ಇನ್ನು ಬ್ಲೌಸ್ ಪೀಸ್ ಬಂದು ಈ ರೀತಿ ಬ್ಲೌಸ್ ಪೀಸ್ ಬರುತ್ತೆ. ಸಖತ್ ಒಳ್ಳೆ ಕ್ವಾಲಿಟಿ, ಸ್ಮೂತ್ ಪ್ಯಾಟರ್ನ್. ಕಲರ್ ನೋಡತ್ತಿರ್ಬೋದು, ಕಾಂಬಿನೇಷನ್ ಸಖತ್ ಕಾಂಬಿನೇಷನ್ ಅದಾವೆ. ಇದ್ರಾಗೆಲ್ಲ ಕಲರ್ ತೋರಿಸ್ತಾ ಹೋಗ್ತೀನಿ ಅಂತ ನಿಮಗೆ ಎಷ್ಟು ಕಲರ್ಸ್ ಅದಾವ ಅಂತೇಳಿ. ಒಂದೊಂದು ಕಲರಲ್ಲಿ ಎರಡೆರಡು ಪೀಸ್ ಅಂತೂ ಅದಾವೆ ಫ್ರೆಂಡ್ಸ್, ಸರಿನಾ? ಅಂದರೆ ಎರಡು ಸೆಟ್ ಹಾಕ್ಸಿದ್ದೀನಿ ನಾನು. ಒಳ್ಳೆ ಕಲರ್ ಕಾಂಬಿನೇಷನ್, ಸಖತ್ ಸ್ಮೂತ್ ಪ್ಯಾಟರ್ನ್ ಮಾತ್ರ, ಸರಿನಾ? ಈಗೇನ ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಆ ಡಿ ಇದರಲ್ಲಿ ಆ ಕ್ವಾಲಿಟಿಯಲ್ಲಿ. ಸೊ ಇದೊಂದು ಕಲರ್ ನೋಡತ್ತಿರ್ಬೋದಲ್ಲ, ಇದೊಂದು ಕಲರ್. ನಿಮ್ಗೆ ಇವು ಎರಡು ಸೇಮ್ ಅನಿಸ್ಬೋದು, ಬಟ್ ಸೇಮ್ ಅಲ್ಲ. ನೋಡ್ತಾ ಇರ್ಬೋದು ಒಳಗಡೆ ಕಲರ್ಸ್. ಇದು ಬೇರೆ ಮತ್ತು ಇದು ಬೇರೆ. ಇವೆಲ್ಲ catalogue sari friends. Rate heavy rate ಇರುವಂಥದ್ದು, ಒಂದೊಂದು ತೌಸಂಡ್ ರುಪೀಸ್ ಇರುವಂಥದ್ದು. ಆದರೆ ನಮ್ಮದೇನು ಇನ್ವೆಸ್ಟ್ ಇಲ್ಲಲ್ಲ ಫ್ರೆಂಡ್ಸ್, ಮನೆ ಬಾಡಿಗೆ ಇಲ್ಲ ಅಥವಾ ಅಂಗಡಿ ಬಾಡಿಗೆ ಇಲ್ಲ. ಮನೇಲೇ ನಾವು ವ್ಯಾಪಾರ ಮಾಡೋದ್ರಿಂದ ಸೊ ರೀಸನಬಲ್ ಪ್ರೈಸಲ್ಲಿ ನಾನು ನಿಮಗೆಲ್ಲ ಕೊಡ್ತಾ ಇರೋದು. ಇನ್ನು ಯಾವುದು ಅಂಗಡಿ ಬಾಡಿಗೆ ಕಟ್ಟಬೇಕು ಅಂತ ಇಲ್ಲ, ಇನ್ನು ಕೆಲಸದವ್ರಿಗೆ ಪೇಮೆಂಟ್ ಕೊಡಬೇಕು ಅಂತ ಇಲ್ಲ, ಎಲ್ಲದು ಓನರು ನಾವೇ. ಕೆಲವಾಗಿ ನಮ್ಮ ಕಡೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀವಲ್ಲ ಮನೆಯಲ್ಲೇ, ಹಾಗಾಗಿ ರೀಸನಬಲ್ ಪ್ರೈಸಲ್ಲಿ ಸಿಗ್ತಾವೆ ನಿಮಗೆ. ಸೊ ಇನ್ನು ಇನ್ನೊಂದು ಎರಡು ಅದಾವ, ತೋರಿಸ್ಬಿಡ್ತೀನಿ ನಿಮಗೆ. ಇದು ಆ ರೇಷ್ಮೆ ಸೀರೆ ಅಂತ ಹೇಳ್ತೀವಲ್ಲ, ಫುಲ್ ಹಾಫ್ ರೇಷ್ಮೆ ಸೀರೆ ಫ್ರೆಂಡ್ಸ್ ಇದನ್ನು. ಇದು ಕೂಡ ಅಷ್ಟೇ ಸ್ಮೂತ್ ಪ್ಯಾಟರ್ನ್ ಬರುತ್ತೆ. ಇವೆಲ್ಲ ಮೂರು ಸಾವಿರ, ಎರಡು ಸಾವಿರ ಸಮಥಿಂಗ್ ಇರುವಂಥ ಸೀರೆಗಳೆಲ್ಲ. ಇವೆಲ್ಲ ಸರಗ್ ಪಾಟ್ ಬರುತ್ತೆ, ವಿತ್ ಗೋಂಡಾಸ ಬರುತ್ತೆ. ಈ ಥರ ಫುಲ್ ಬಾಡಿ ಎಲ್ಲ ಈ ರೀತಿ ಚೌಕ್ ಬುಟ್ಟದಲ್ಲಿ, ಇನ್ನು ಮಾವಿನಕಾಯಿ ಡಿಸೈನಲ್ಲಿ ಜರಿ ಬಂದಿರುತ್ತೆ ಫ್ರೆಂಡ್ಸ್. ಇದನ್ನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಷ್ಟೇ ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ. ಇನ್ನು ಬಾರ್ಡ್ರ್ ಬಂದು ತೋರಿಸ್ತೀನಿ ಅಂತ. ಈ ಥರ ಸಿಲ್ವರ್ ಜರಿ ಒಳಗೆ ಬಾರ್ಡ್ರ್ ಬರುತ್ತೆ, ಬಳ್ಳಿ ಬಳ್ಳಿಯಾಗಿ ಈ ಥರ ಬಾರ್ಡ್ರ್ ಬರುತ್ತೆ. ಇನ್ನು ಫುಲ್ ಆಲ್ರೌಂಡ್ ಸೀರೆ ಫುಲ್ ಈ ರೀತಿ ಆಗಿರುತ್ತೆ. ಇನ್ನು ಬ್ಲೌಸ್ ತೋರಿಸ್ತೀನಿ ಇದ್ರೊಳಗೆ ಹೆಂಗೈತಿ ಅಂತೇಳಿ. ಇನ್ನು ಇದು ಸರಗ್ ಪಾಟ್ ತೋರಿಸ್ತೀನಲ್ಲ ಫ್ರೆಂಡ್ಸ್, ಇದು ಸರಗ್ ಪಾಟ್ ಆಗಿರುತ್ತೆ. ಇನ್ನು ಇದು ಸರಗ್ ಪಾಟ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಇನ್ನು ಇದು ಫ್ಯಾನ್ಸಿಯಲ್ಲಿ ಬ್ಲೌಸ್ ಬರುತ್ತೆ, ಈ ಥರ ಬ್ಲೌಸ್ ಬರುತ್ತೆ. ಬ್ಲೌಸ್ ಫುಲ್ ಈ ಥರ ಬುಟ್ಟಗಳ ಬಂದಿರುತ್ತವು. ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ, ಅಗದಿ ಕಮ್ಮಿ ರೀಸನಬಲ್ ಪ್ರೈಸ್. ನೀವು ಬೇಕಾದ್ರೆ ಹೊರಗಡೆ ಕಂಪೇರ್ ಮಾಡಿಬಿಟ್ಟು ಈ ಕ್ವಾಲಿಟಿಗೆ ಆ ಪ್ರೈಸ್ ಸೀರೆಗೆ ಎಷ್ಟು ಇರುತ್ತೆ ಅಂತ ನೀವು ಕಂಪೇರ್ ಮಾಡಿ ತೊಗೋಬೋದು. ಮೂರು ಸಾವಿರ ಮೇಲೆ ಇರುತ್ತೆ, ಎರಡು ಸಾವಿರ ಅಂತೂ ಮೇಲೆ ಇದ್ದೇ ಇರುತ್ತೆ. ಸೊ ಆನ್ಲೈನ್ ಪ್ರೈಸನೇ ಎರಡು ಸಾವಿರ ಮೇಲೆ. ಇವೆಲ್ಲ ಸಾವಿರದ ನಾನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗಲ್ಲೇ ಸಿಗಾಕತ್ತೈತಿ. ಇದರಲ್ಲಿ ಇನ್ನೊಂದು ಕಲರ್ ಐತಿ, ತೋರಿಸ್ಬಿಡ್ತೀನಿ. ಅಂದರೆ ಎರಡೇ ಕಲರ್, ಇದರಲ್ಲಿ ಆರು ಪೀಸ್ ಮಾತ್ರ ತರಿಸಿತ್ತು ನಾನು. ಇನ್ನು ನಾ ಇಲ್ಲೇ ಆಫ್ಲೈನಲ್ಲೇ ಹೋಗ್ಬಿಟ್ಟಿತ್ತು. ಇನ್ನು ನಾಲ್ಕು ಕಲ್ ಆರು ಕಲರಲ್ಲಿ ಎರಡು ಕಲರ್ ಹೋಗಿ, ನಾಲ್ಕು ಕಲರ್ ಹೋಗಿದಾವೆ. ಇನ್ನು ಎರಡೇ ಎರಡು ಪೀಸ್ ಇರೋದು ಫ್ರೆಂಡ್ಸ್ ಇದರಲ್ಲಿ. ತೋರಿಸ್ಬಿಡ್ತೀನಿ ಇನ್ನೊಂದು ಕಲರು. ಇನ್ನು ಈ ಕಲರಲ್ಲಿ ಇದು ಬಾರ್ಡ್ರ್ ಚೇಂಜ್ ಐತಿ, ಟೆಂಪಲ್ ಬಾರ್ಡ್ರ್ ಐತಿ. ಇನ್ನು ಪಿಂಕಿಗೆ ಈ ರೀತಿ ಬಾರ್ಡ್ರು, ಟೆಂಪಲ್ ಬಾರ್ಡ್ರು ಬರುತ್ತೆ. ಬಾರ್ಡ್ರ್ ಎಲ್ಲ ಇದು ಬಾರ್ಡ್ರ್ ಚೇಂಜ್ ಐತಿ, ಆದರೆ ಸೇಮ್ ಸರಗ್ ಬರುತ್ತೆ, ಸೇಮ್ ಗೊಂಡ ಬರುತ್ತೆ, ಸರಿನಾ? ಈ ಕಲರಲ್ಲಿ ಇದೊಂದು, ಇದರಲ್ಲಿ ಎರಡೇ ಪೀಸ್ ಇದಾವೆ ಫ್ರೆಂಡ್ಸ್, ಸರಿನಾ? ಬೇಕು ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. Thousand four hundred rupees free shipping ಆಗಿರುತ್ತೆ. ಆ ರೇಷ್ಮೆ ಸೀರೆಗಳಾಗಿರುತ್ತೆ, ಸರಿನಾ? ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇನ್ನು ನ್ಯಾಚುರಲ್ ಆಗಿ ಬೆಳಕಲ್ಲಿ ನಿಮ್ಗೆ ವಿಡಿಯೋ ಮಾಡಬೇಕಂತ ಇತ್ತು ನನಗೆ. ಬೆಳಕಿನ ಸ್ವಲ್ಪ ಒಳಗಡೆ ಪ್ರಾಬ್ಲಮ್ ಇತ್ತು, ಹಾಗಾಗಿ ಬೆಳಕಲ್ಲಿ, ನ್ಯಾಚುರಲ್ ಬೆಳಕಲ್ಲಿ ನಿಮ್ಗೆ ಕಲರ್ಸ್ ಎಲ್ಲ ತೋರಿಸ್ತೀನಿ. ಯಾವುದೆಲ್ಲ ಇಷ್ಟ ಆಗಿತ್ತು, ಕುರ್ತೀಸ್ ಏನಾರು ಇಷ್ಟ ಆಗಿತ್ತು ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇತ್ತಲ್ಲ, ಅದಕ್ಕೆ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಸದ್ಯಕ್ಕೆ ನಾವೇ ಇಡ್ತೀವಂತ, ಇನ್ನೊಂದು ಎರಡು ತಿಂಗಳ ಹೋಗಲಿ, ಅವಾಗಲೇ ನಾವೇ ಇಡ್ತೀವಂತ ಕ್ಯಾಶ್ ಆನ್ ಡೆಲಿವರಿನ. ಇದರಲ್ಲೆಲ್ಲ ಯಾವುದೆಲ್ಲ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. ಇನ್ನು ಕಮೆಂಟ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ಏನಾರು ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much.